ಹಾಯ್ ಹಲೋ ನಮಸ್ತೆ ಗುರು, welcome to my new vlog. Thumbnail ನೋಡಿರೋದು ನಿಜ. ಆ, ಶ್ರೀ ಮಂಚಮ್ಮ ಮಶ್ನಮ್ಮ ಜಾತ್ರಾ ಮಹೋತ್ಸವ ಟಿ ಚೆನ್ನಾಪುರದಲ್ಲಿ ಇದೇ ನಾಲ್ಕನೇ ತ ಇದೇ ತಿಂಗಳು ನಾಲ್ಕನೇ ತಾರೀಕು ನಡೀತಾ ಇದೆ, ಅಂದರೆ ನಾಳೆ. ಎಲ್ಲ ಭಕ್ತಾದಿಗಳು ತುಂಬ ಹೃದಯದಿಂದ ಬಂದು ದೇವರ ಕೃಪೆಗೆ ಭಾಗಿಯಾಗಬೇಕು. ಜಾತ್ರೆ ನಡೆಯೋಕ್ಕೂ ಮುಂಚೆ ಇಲ್ಲಿ ಮಷ್ಣೆಊರ ಹತ್ರ ಮಜ್ಜನ ಕೊಳ ಅಂತ ತೆಗಿತಾರೆ. ಅದು ಏನಕ್ಕಪ್ಪ ಅಂತ ಅಂದರೆ, ಹಿಂದಿನ ತಲೆಮಾರಿಂದವ ಆ ಪ್ರತೀತಿನ ನಡ್ಸ್ಕೊಬಂದಿದ್ದಾರೆ. ಆ ಮಜ್ಜನ ಕೊಳ ಏನು ತೆಗಿಬೇಕು ಅಂತಂತಾರಲ್ಲ, ಎಷ್ಟೇ ಬೇಸಿಗೆ ಕಾಲದಲ್ಲಿ ಇದ್ರೂ ಬೇರೆ ಬಾವಿಲಿ ನೀರಿಲ್ಲ ಅಂತ ಅಂದ್ರೂ ಆ ಕೊಳದಲ್ಲಿ ಒಂದು ಮೂರಡಿ ನಾಲ್ಕಡಿ ಗುಂಡಿ ತೆಗೆದ್ರೆ ಆ ಜಾಗದಲ್ಲಿ ನೀರು ಬರುತ್ತೆ. ಅದೇ ವಿಶೇಷ, ಇದೇ ಪವಾಡ ಅಂತ ಹೇಳ್ತಾರೆ. ಇದು ಪವಾಡನೋ ಇಲ್ಲ ಏನೂ ಗೊತ್ತಿಲ್ಲ, ಒಟ್ಟಿನಲ್ಲಿ ನೀರು ಬರುತ್ತೆ. ಅದನ್ನು ಇವತ್ತು ತೋರಿಸ್ಬೇಕು ಅಂತ ಇದ್ದೀನಿ. ಬನ್ನಿ ಹೋಗಿ ನೋಡ್ಕೊಂಡು ಮಜ್ಜನ ಕೊಳ ತೆಗೆದ್ಬಿಟ್ಟು ಅಲ್ಲಿ ದೊಡ್ಡ ದೊಡ್ಡವರು ಇದ್ದಾರೆ, ಅದು ಏನು ತೆಗಿತಾರೆ, ಯಾರ್ಯಾರು ಹಿಂದಿನ ತಲೆಮಾರಿಂದ ಹೆಂಗೆ ಬಂತು ಅಂತ ತಿಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಹೋಗೋಣ.
ಇಲ್ಲಿ ಇವ ಇವ ಜಾರಪ್ಪನ ಅಲ್ಲಿ ಓ ಅಲ್ಲೇ ಕಸ್ಮೇರ ಮಧ್ಯದಲ್ಲಿ.
ಹೋಗ್ಬಿಡ್ದೆ ಸ್ವಲ್ಪ ಎಷ್ಟು ಹೋಗ್ಬಿಡ್ದೆ ಅದೇ
ನೀನು?
ಅದು ಹದಿನಾರ ಮಾಡಾಗಬಿಡ್ದೆ ಇದೇ ಆಗದೆ
ಇದೆ ಎದ್ದಿ ಯಾಕೆ?
ಹೋಗ್ಬಿಡ್ದೆ ಎಷ್ಟು ಬಿಡ್ಬಾ.
ಅವ್ರಿಬ್ರು ಕಾಮಿಡಿ ಮಾಡಾಕು
ಪಳ್ಕೊಡಿ.
ಹಿಡ್ಕೊಂಡು ಪೂಜೆ ಮಾಡ್ತಾರೆ. ಹೈಕ ಒಂದ್ಸಲ ಕರ್ಪೂರ ಮಾಡ್ಬೇಕಾಯ್ತು ಸುಮ್ಮನೆ.
ಯಾರ್ಯಾರಿಗೂ ಮಾಡಿ.
ಆಯ್ತದ ಕವರ್ ಅದಲ್ಲ ಅಲ್ಲಿ.
ನಮ್ಮ ಜನ ಎಂಟು ದಿನ ಕರೀದಿ, ಇವತ್ತು ಕರೀದೆ ಹೊಂಟು ಬಂದ ನನ್ನ ಇದೇ ಅವಾಗ.
ಹಬ್ಬ ಮಾಡ್ತೀವಿ, ಅವತ್ತು ಬರುವೆ, ಕರಿತೀವಿ. ನನ್ನ ಅರಳ್ಕೊಬಿಡಕ್ಕಲ್ಲ
ಈಗ ಅದು ಇಲ್ಲೊಂದು ಆಯ್ತಾರಲ್ಲ ಫೋನು.
ಬಾಂಡ್ಲಿ ಹಿಂದೆ ಕೇಳಿ.
ಬರ್ತೀವಪ್ಪ.
ಬೇಳೆ.
ನಿನ್ ಕಾಲಂತ ಎಳ್ಕೊಳ್ತೀನಿ.
ಫಸ್ಟ್ ಈ ಬಲ್ಸರಿ ವಾಡೆ ತೆಗಿಲ ಮಗ, ಆಮೇಲೆ ಆಳ ತಗೊಳ್ಳೋಣ. ಬಲ್ಸರಿ ವಾಡೆ ತೆಗಿಲ, ಅದ ತೆಗಿಲ ಅದ.
ಅಲ್ವಾನ?
ಇನ್ನೊಬ್ರು ಇಳಿಲ್ಲ ಯಾರ ಇಳಿಯೋರು?
ಇಲ್ಲ ಇಲ್ಲ, ಅವನು
ಇಳಿ ಇಳಿತ ತೆಗಿತ ತೆಗಿತ ತಡಿಲೆ.
ಹೋಗಿಲ್ಲ ಅವನು.
ಈ ಕಡೆ ಓಡೆ ಬಲ್ಲ.
ನಾನು ನುಗ್ತು ಅದರಿಂದ ನೀರು ಬಲದ ಕಡೆಯಿಂದ.
ನುಗ್ತುಕನ ತೆಗಿಲ ಇದ, ಇದು ತೆಗಿಲ ಇದ, ಇದು ತೆಗಿಲ ಮಗ.
ಅವನು ಸುದ್ದಂಬ ನೀನು ಜಳಿಲ್ಲ, ಅವನು
ತೆಗಿತ ತೆಗಿತ ತೆಗಿ.
ನಾನು ಈಗ ಬಂದ
ನಾನು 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 ಬರ್ತೀನಿ ಬಾಯ್ತು.
ಇಲ್ಲಿ ನಮ್ಮ ಇಳಿತ ಕೋಲ್ಕರ್ಲೇ
ನೀನ್ ಯಾರೋ ಕೋಲ್ಕರ್ ಇಳಿಯ ನೀನ್ ಅದೇನ
ಮೇಕ್ ಬರ್ಲಿ ತಡಿ, ಅವ್ನು ಮೇಕ್ ಬರ್ನ ನಾನು ಕೆಳ ಕಡೆನ.
ಮೇಕ್ ಬರಲಿ.
ಮಗ ಅಡಿ ತೆಗ್ದು ಬಿಡಕ್ಕಲ್ಲ, ವಾಡೆ ಮಾಡ್ಲಲ್ಲ.
ಇದೇ ಇಳಿಯ ನೋಡ ಆಯ್ತಾ ಇಲ್ಲ ರವಿ? ರವಿ ಇಳಿಯ ಇದೆ ನೋಡ, ನೀರು ಬರೋದು ಮಾಡ್ಲಾ ಇದು ಹೆಂಗೆ
ಇದು ಸಾಕಿ ಮೇಲೆ.
ಸುತ್ತ ತೆಗಿ
ರವಿ?
ಹಾ
ಅಡಿದಲ್ಲಿ ಇರ್ಲಿ.
ಇದು ಮಾಡ್ಲಾ ಇಳಿಯ ಬರ್ತಾ ಇಲ್ಲ ಅದಕ್ಕೆ.
ಹಾ
ಸುತ್ತ ಈ ಭಾಗ ಬಲಗಾಲಂದೆಲ್ಲ ಇಳಿ ಮೇಕ್ ಮಾಡ ನೀನು. ಬಲಗಾಲನ್ ತೆಗಿ ಎಲ್ಲ ತೆಗಿಲ ಒಮ್ಮೆಗೆ.
ನೀರು ಬಂದ್ಕೊಂಡು ಬಿಡೋದು.
ತೆಗಿ ತೆಗಿ.
ಇದ್ಕದೆ ಬಿಟ್ಬಿಡಪ್ಪ.
ಹ್ಞೂ ಇಳಿ ಮಗನೇ.
ಆ ವಾಡೆ ಮುಟ್ಬೇಡ ವಾಡೆ.
ಓ ಹಂಗಲ್ಲ ಕಣ.
ಇದು ಇದು ಕೊಚ್ಕೋ ಅಗಲ್ಕೆ.
ಅದನ್ನ ಅದನ್ನ ಮಾಡಿ ಮೂಲೆಯಲ್ಲಿ ಬರೋಣ.
ಸುಮ್ಮನಿಲ್ಲ ನೀನು ಇಳಿ ಮಗಳ ಬರ್ತದಿಮ್ಮ ನೀರು.
ಹಾಂ, ಹಿಂಗೆ ಹಂಗೆ ಬಿಗಿನ ಹಂಗೆ ತೆಗಿಬೇಕು ಹಂಗೆ.
ಮಗ ಸುತ್ತ ನೇರ ಮಾಡ ಚೆನ್ನ ಅಡಿದ ಆಮೇಲೆ ಅಡಿದು
ಹಾಂ, ಚೆನ್ನಾಗಿ ಮಾಡಿ ಹಂಗೆ ಮಾಡ್ಬೇಕಲ್ಲ ಹಂಗೆ.
ಬೈಯೋದು ಹಂಗೆ, ನಾವು ಹಂಗೆ. ನಮ್ಮ ಐಕ್ಲಾದ್ರೆ ಏನು ಬೋದ್ರೇನು? ನಮ್ಮ ಐಕ್ಳು ಬೇಕು ಯಾರು ಬೋಡ್ರ್ ಬಿಟ್ಟಾರ?
ಫೋನ್ ಒಳಗೆ ಅಂತ ನೀರು ನುಗ್ತಾ.
ಅಲ್ಲ, ನಮ್ಮ ಮೈಕ್ಳು ಬೈದ ಬೇರೆ ಬೈದ ಬಿಟ್ಟಾರ ಅಂದೆ. ಬೇರೆ ಬೋದ್ರೆ ಯಾವ ಬೋರ್ ಬಿಟ್ರೆ ಯಾಕ ಬೋರೆ ಅನ್ಕಡೆ ನಮಗ್ ಕೊಡದ. ಹ್ಞೂ ಸಾಕ್ಬಿಡು.
ಬುಳ್ಕವ.
ಏನು ರೆಟ್ಟಾಗದ್ರ ನುಗ್ಬಿಟ್ಟಲ್ಲ ಮಗ. ಮಗ ಇಲ್ಲಿ ಮೆಟ್ಲು ಮಾಡ.
ಕೆಳಗೆ ಹೋಗ್ತಾ ಕೆಳಗೆ ಹೋಗ್ತಾ ಇಲ್ವಾ ಅಲ್ಲಿ? ಕೆಳಗೆ ಹೋಗ್ತಾ ನೋಡಲಿ,
ಒಂದ್ ಎರಡು ನಿಮಿಷ ಬಿಳ್ನಾರ ಆಯ್ತದ.
ಕೆಳಗೆ ಹೋಗ್ತಾ ಇಲ್ವಾ ಅಲ್ಲಿ ನೀರು?
ಅಯ್ಯ, ಅಲ್ಲಿ ಚಪ್ರ ಎಲ್ಲ ಹಾಕಿದಾರಲ್ಲ, ಏನ್ ಹಾಕಿದೀರಾ?
ಅದು ದೇವಾಲಯ, ಮಸ್ನಮ್ಮನ ದೇವಸ್ಥಾನ ಅದು.
ಹಾ, ಇಲ್ಲಿ ಏನ್ ನಡೀತದೆ?
ಹೇಳು,
ಎಷ್ಟು ವರ್ಷಕ್ಕೊಮ್ಮೆ ಜಾತ್ರೆ ನಡೀತದೆ?
ಇಲ್ಲಿ ಎರಡು ವರ್ಷಕ್ಕೊಂದ್ಸರಿ ಜಾತ್ರೆ ಆಯ್ತದೆ.
ಎರಡು ವರ್ಷ ಹಾಕು.
ಕೇಳಿಸ್ತದ ಹೇಳಿವ?
ಹಾ
ಎಲ್ಲಿ ಸಾವಿರಾರು ಜನ ಬರ್ತಾರೆ.
ಏನ್ ಹೇಳು, ಫೋನ್ ಮಾಡಿದಿಲ್ಲ
ಹಾ
ಬಂದು ಆ ದೇವ್ರಿಗೆ ಈ ಕೊಳದಲ್ಲಿ ನೀರು ತೆಗೆದು ಪೂಜೆ ಮಾಡ್ಕೊಂಡು
ಪೂಜೆ ಮಾಡೋದು.
ಬಂದೆ.
ಮಖ ತೊಳಿತಾರೆ, ವಸ್ತ್ರ ಧರಿಸಿ ಆ ಅಮ್ಮನಿಗೆ ಪೂಜೆ ಮಾಡ್ತಾರೆ.
ಹಾ ಅಂದ್ರೆ ಇಲ್ಲಿ ಒಂದ್ ಆರ್ ಅಡಿ ಏಳು ಅಡಿ ಇಲ್ಲಿ ಒಂದ್ ಬಾವಿ ಇದೆ. ಆ ಬಾವಿ ನೀರ್ ಖಾಲಿ ಆಗಿದೆ. ಇಲ್ಲಿ ಬರೀ ಮೂರ್ ಅಡಿ ಐತೆ, ಮೂರ್ ಅಡಿ ತೆಗ್ದಿದೀವಿ, ಇಲ್ಲಿ ನೀರ್ ಸಿಕ್ಕೈತೆ. ಏನ್ ಪ್ರಭಾವ?
ಆ ಅಮ್ಮನ ಪ್ರಭಾವ ಇದು, ಆ ಅಮ್ಮನ ಸತ್ಯ ಇದು.
ನಿನ್ಗೇನ್ ಗೊತ್ತು?
ಹಾ
ಅವ್ನು ಹೇಳ್ತಾನೆ ಬುದ್ಧಿವಂತ.
ನಮ್ ಬೇಕಲ್ಲ
ನಾವು ಯಾರು ಇಲ್ಲಿ ತೆಗಿಯಂಗಿಲ್ಲ.
ಆ ಪ್ರಭಾವ ನಾಳೆ ಕೇಳಕ್ ಚಾರಣ ಬಾರ.
ಜನ ಮಳಗುರು ಒಬ್ರು ಮಾತ್ರ ಮಳೆ ಸೇರಿದವರು, ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಳೇ ಇಲ್ಲಿ ಮುಟ್ಟಿದ್ರೆ
ಹಾ
ಏನ
ಜಲ ಬರ್ತದೆ.
ಇಲ್ಲಿ ಬೇರೆ ಕುರುಬರು ಯಾರು ಬಂದು, ಬೇರೆ
ನೀನ್ ಗಾಡಿ
ಯಾರು ಮುಟ್ಟಂಗಿಲ್ಲ ಇಲ್ಲಿ, ಬರಲ್ಲ.
ದೇವ್ರ ಬಂದು ಯಾರು ನೀರ್ ಬರಲ್ಲ ಇಲ್ಲಿ.
ಕಂಪ್ಲೇಂಟ್ ಎಲ್ಲ ಸುಮ್ನಿರು.
ಮಾತ್ರ ಬಂದ್ ಮಾಡ್ಬೇಕಿಲ್ಲಿ.
ಮಳಗ್ ಸೇರಿದವ್ರು ಮಾತ್ರ.
ನಮ್ಮ ಮಗನ ಹೆಸರು ಹಾಕ್ಬಿಟ್ಟು
ಹಾ
ಓ ಒಬ್ಬತ್ತ ಎರಡು ಅಲ್ಲಿ ಒಂದ್ ನಡಿಯ ಚೆನ್ನಾಗಿ
ಇನ್ನ ಇಲ್ಲಿ ಎರಡು ವರ್ಷ
ಹಾ
ಅಂಗಡಿ.
ಎರಡು ವರ್ಷ ನಾವು.
ಎರಡು ವರ್ಷಕ್ಕೊಂದ್ಸಲ ನಡೀತದೆ ಇಲ್ಲಿ. ಮೂರು ದಿವಸ ಜಾತ್ರೆ ಬರೋದು, ಇವತ್ತು ಸೇರಿ
ಕುದಿ ಮಗ್ ಬಂದ್ ಮಣ್ಣೆ ಬಂದವನ.
ಹಾ
ನೈಟ್ ದೇವರು, ನಾಳೆನೇ ದೇವರು, ನಾಡ್ದು ದೇವರು.
ಹಾ ಈ ಗುಂಡಿ ನೀರು ಸಿಕ್ಕಿರೋದು ಒಂಥರ ಪವಾಡ ಅನ್ಸುತ್ತೆ ನಮಗೆ.
ಹಾ, ಅಮ್ಮನ ಪವಾಡನೇ ಇದು, ನಮ್ಮ ಪವಾಡ.
ನೋಡಲ್ಲ ಫ್ರೆಂಡ್ಸ್, ಇಷ್ಟೇ ಪವಾಡನೇ ಅನಿಸುತ್ತೆ. ಈಗ ಎಷ್ಟೆಷ್ಟೋ ಸಾವಿರ ಅಡಿ, ಏಳ್ನೂರು ಅಡಿ, ಆರುನೂರು ಅಡಿ ಗಂಟ್ಲು ಬೋರ್ ಕೊರೆಸ್ತಾರೆ, ಅಲ್ಲಿ ನೀರು ಬರಲ್ಲ. ಇಲ್ಲಿ ನೋಡಿದ್ರಲ್ಲ, ಬರೀ ಒಂದು ಮೂರಡಿ ಮೂರಿಂದ ನಾಲ್ಕು ಅಡಿ ನೀ ಗುಂಡಿ ತೆಗ್ದಿದ್ದೀವಿ. ಹಾಂ, ಮೂರು ಅಡಿ ಅಷ್ಟೇ ತೆಗ್ದಿರೋದು, ಅಲ್ಲೇ ನೀರು ಬಂದೈತೆ. ನೋಡಿದ್ರಲ್ಲ ಕಣ್ಣಾರನೇ ನೀರು ಉಗ್ತಾ ಇದೆ. ಇದೇನೇ ಅಮ್ಮನ ಪವಾಡ ಅಂತ ಅನಿಸುತ್ತೆ. ಇಲ್ಲಿ ಬಂದು ಭಕ್ತಾದಿಗಳು ಸುಮಾರು ಜನ ಬರ್ತಾರೆ. ಒಂದು ಎರಡರಿಂದ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಗಂಟ್ಲು ಜನ ಬರ್ತಾರೆ ಭಕ್ತಾದಿಗಳು ಬಂದು ಅಮ್ಮನ ಕೃಪೆಗೆ ಪಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಷ್ಟೇ. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಇದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಇವನು ಬಂದು ನನ್ನ ತಮ್ಮನು, ಇವನು ಬಂದು ನನ್ನ ತಮ್ಮನು, ಇವ್ರು ಬಂದ್ಬಿಟ್ಟು ಇಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ರು ಬಾವಿಯಾಗಿದ್ದಕ್ಕೆ.
ಹಾಯ್ ಫ್ರೆಂಡ್ಸ್, ನಮ್ಮ ಬ್ರೋಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತುಂಬ ಬೆಳೆಸಿ.
ಲೇ ಇಲ್ಲೇ ಕುಲ್ಕರ.
ಬಾಯ್.
Thank you, thank you. Okay friends, bye.